ಹಬ್ಬ ಹಾಯಾಗಿ ನೆಮ್ಮದಿಗೈತೆ. ಹ್ಞೂ ಈ ವೈಯಲ ಮೇಲೆ ಕುತ್ಕೊಂಡಿರೋಕ್ಕೂ ಇಲ್ಲಿ ಹೊರಗಡೆಯಿಂದ ಗಾಳಿ ಬರೋಕ್ಕೂ ತಣ್ಣಗೆ ಚೆನ್ನಾಗೈತೆ. ಹ್ಞೂ ಹೆಂಗೋ ಸ್ವಲ್ಪ ಹೊತ್ತಾದ್ರೂ ನೆಮ್ಮದಿಗಿರ್ಬೋದು ಬಿಡು, ಅವಳ ಕಾಡ್ದಿಂದ ತಪ್ಪಿಸ್ಕೊಂಡು.
ಅತ್ತೆ, ಅತ್ತೆ.
ಹ್ಞೂ ಇವಾಗ ತಾನೇ ನೆನ್ಸ್ಕೊಂಡೆ ಪೀಡೆ ಆವಾಗಲೇ ಹೋಗಕ್ಕೆ ಸ್ಟಾರ್ಟ್ ಮಾಡ್ತು.
ಅತ್ತೆ, ಮಧ್ಯಾಹ್ನಕ್ಕೆ ಏನು ಮಾಡಲಿ ಅತ್ತೆ ಅಡಿಗೆ?
ಏನೋ ಒಂದು ಮಾಡೋಗು. ಹ್ಞೂ ಏನು ನೀನು ಮಾಡೋದೆಲ್ಲ ಏನೋ ಚೆನ್ನಾಗಿರಂಗೆ ಬಂದು ಕೇಳ್ತೀಯಲ್ಲ, ಏನೋ ಒಂದು ಮಾಡಿ ಇಟ್ಕೋಗು.
ಆಂಟಿ, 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 ನನಗೆ ಕೆಲಸಕ್ಕೆ ಟೈಮ್ ಆಯಿತು, ನಾನು ಹೋಗಿ ಬರ್ತೀನಿ.
ಹೌದೇನಮ್ಮ, ಏನು ತಿಂಡೆ? ಈ ಇವಳು ನೋಡ್ರೆ ಏನೋ ಟಿಫನ್ ಮಾಡ್ದಂಗೆ ಇಲ್ಲ, ಆ, ತಿನ್ನದಂಗೆ ಹೋಗ್ತೀಯಾ ನೀನು? ಹಂಗೆ ಹೋಗ್ಬಿಡಮ್ಮ, ನಂಗೆ ಬೇಜಾರಾಗುತ್ತೆ.
ಹ್ಞೂ ಅವಳು ಮಾಡೋದು ಮನುಷ್ಯ ತಿನ್ನೋಕ್ಕಾಗುತ್ತೆ ಆಂಟಿ? ಹ್ಞೂ ನಾನು ಹೊರಗಡೆ ತಿನ್ಕೊಂತೀನಿ ಬಿಡಿ, ಟೈಮ್ ಆಯಿತು, ಹೋಗ್ತೀನಿ. Bye aunty.
ಹ್ಞೂ ಸರಿ ನಮ್ಮ, ಹುಷಾರು.
ಅತ್ತೆ ಅಕ್ಕನ ಮಾತ್ರ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ನನ್ ಕಂಡ್ರೆ ಅತ್ತೆಗೆ ಆಗೋದೇ ಇಲ್ಲ, ಯಾಕಂತ ಗೊತ್ತಿಲ್ಲ. <laughs> ನನ್ ಕಂಡ್ರೆ ಇಷ್ಟನೇ ಇಲ್ಲ ಅತ್ತೆಗೆ.